ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ವಾರದ ಭವಿಷ್ಯಕ್ಕೆ ಸ್ವಾಗತವನ್ನು ಕೋರ್ತಾ ಈ ಒಂದು ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡೋಣ. ನೋಡಿ, ವಿಶ್ವವಸು ಸಂವತ್ಸರ, ಉತ್ತರಾಯಣ, ಕೃಷ್ಣ ಪಕ್ಷ, ಚೈತ್ರ ಮಾಸ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಈ ವಾರದಲ್ಲಿ ಗ್ರಹಗಳ ಬದಲಾವಣೆಗಳೇನಿದೆಯಾ, ಚಂದ್ರನ ಸ್ಥಾನಮಾನವನ್ನು ನಾವು ವೀಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಚಂದ್ರ ಧನುರಾಶಿಯಿಂದ ಮೀನರಾಶಿವರೆಗೂ ಪ್ರವೇಶದ ಕಾಲ. ಅದರಲ್ಲಿ ಬರ್ತಕ್ಕಂಥ ಧನುರಾಶಿಯಿಂದ ಮೀನರಾಶಿವರೆಗೆ ಪೂರ್ವಾಷಾಢ ನಕ್ಷತ್ರ, ಹಾಗೆ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ಹಾಗೆ ರೇವತಿ ನಕ್ಷತ್ರಗಳಲ್ಲಿ ಚಂದ್ರ ಅದು ಹೋಗ್ತಕ್ಕಂಥದ್ದಿರುತ್ತೆ. ಅಂದರೆ ನೋಡಿ, ಆಲ್ಮೋಸ್ಟ್ ಆಲ್ ಶುಕ್ರ ಮತ್ತು ಸೂರ್ಯ, ಚಂದ್ರ ಮತ್ತು ಕುಜ, ರಾಹು, ಗುರು ಮತ್ತು ಶನಿ ಮತ್ತು ಬುಧ, ಇವೆಲ್ಲ ನಕ್ಷತ್ರಗಳ ಒಂದು ಗ್ರಹಗಳ ನಕ್ಷತ್ರಗಳಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಕೇತುವಿನ ನಕ್ಷತ್ರ ಒಂದು ಬಿಟ್ಟು ಮಿಕ್ಕ ಎಲ್ಲ ನಕ್ಷತ್ರಗಳಲ್ಲಿ ಅದು ಹೋಗ್ತಕ್ಕಂಥದ್ದು ಚಂದ್ರನ ಸ್ಥಾನ. ಅಂದರೆ ಪಂಚಕದ ಕಾಲ ವೃದ್ಧಿಯ ಕಾಲ ಅಂತ ಕೂಡ ನಡೆದ್ವಿ. ಚಂದ್ರ ಧನಿಷ್ಠ ನಕ್ಷತ್ರದಿಂದ ಅಂದರೆ ಮಕರ ರಾಶಿಯಿಂದ ಮೀನರಾಶಿವರೆಗೂ ನಾವು ಧನಿಷ್ಠ ಪಂಚಕ ಅಂತ ಕೂಡ ಕರೆದ್ವಿ. ಈ ಒಂದು ವೃದ್ಧಿಯ ಕಾಲ ಶುಭ ಮುಹೂರ್ತಗಳಿಗೆ ಕೂಡ ಒಳ್ಳೆದಿರುತ್ತೆ. ಈ ಒಂದು ಕಾಲದಲ್ಲಿ ಕೃಷ್ಣ ಪಕ್ಷ ಆದರೂ ಸಹಿತವಾಗಿ ಶುಭ ಕಾರ್ಯಗಳ ಮಾಡ್ತಕ್ಕಂಥದ್ದು ಸ ಮ್ಯಾಕ್ಸಿಮಮ್ ಅಂತೂ ಕೂಡ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಈ ಒಂದು ರಾಶಿ ವೈಯಕ್ತಿಕವಾಗಿ ರಾಶಿ ಚಕ್ರಗಳ ಒಂದು ನಾವು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅನ್ನೋದು ತಿಳ್ಕೊಳ್ಳೋದಾದರೆ ನೋಡಿ, ನಾವು ಗ್ರಹಗಳ ಸ್ಥಿತಿಗತಿಗಳನ್ನು ಮೊದಲೇ ನೋಡಬೇಕಾಗುತ್ತೆ. ಸೂರ್ಯ ಬದಲಾವಣೆಯನ್ನು ತಗೊಂಡಿದ್ದಾನೆ, ಉಚ್ಚ ರಾಶಿ ಮೇಷರಾಶಿಯಲ್ಲಿರ್ತಕ್ಕಂಥದ್ದು. ಗುರು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ತದನಂತರ ಕುಜ ನೀಚನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ತದನಂತರ ಶನಿ, ರಾಹು, ಶುಕ್ರ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ಬುಧ ನೀಚ ಸ್ಥಾನದಲ್ಲಿದ್ದಾನೆ. ಅಂದರೆ ಇದೊಂದು ರೀತಿಯಾಗಿ ಲಕ್ಷ್ಮೀನಾರಾಯಣ ಯೋಗ ಜೊತೆಗೆ ಈ ನೀಚಭಂಗ ರಾಜಯೋಗದ ತತ್ವ. ಹಾಗಾಗಿ ಯಾವ ರಾಶಿಯವರಿಗೆ ಯಾವ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ ನಾವು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ.
ನೋಡಿ, ಮೇಷರಾಶಿಯವ್ರಿಗೆ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ತಾವು ಈ ಒಂದು ವಾರದಲ್ಲಿ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ವಾರದ ಮಧ್ಯ ಭಾಗ ಕೊನೆಯ ಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಮನಸ್ಥಿತಿ ಅಂತ ನೋಡಿದ್ವಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈಗಿನ ಮನಸ್ಥಿತಿ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ನೀವು ಮಾತೃಹೃದಯ ಆಗ್ತಕ್ಕಂಥದ್ದು ಇರುತ್ತೆ, ಕೋಪ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ಕೆಲಸ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಆಲಸ್ಯದ ಕಾರಣದಿಂದ ಮುಂದೂಡತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನಷ್ಟಸ್ಥಾನ ಇದೊಂದು ವಿಚಾರದಲ್ಲಿ ನೀವು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕು. ಹಾಗೆ ಹಣಕಾಸಿನ ಬಗ್ಗೆ ಕೂಡ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಎರಡರ ಸ್ಥಾನದಲ್ಲಿರ್ತಕ್ಕಂಥ ಗುರು ಸ್ವಲ್ಪ ಹಣ ಕೊಟ್ಟರು ಕೂಡ ಖರ್ಚುಗಳ ಪ್ರಮಾಣ ಜಾಸ್ತಿಯನ್ನು ಮಾಡುತ್ತೆ. ಜೊತೆಗೆ ಸಪ್ತಮಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಖರ್ಚುಗಳು ಸಂಗಾತಿಗೋಸ್ಕರ ಹಾಗೆ ಸ್ವಲ್ಪ ಅನ್ನೆಸೆಸರಿಯಾಗಿ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. ಹನ್ನೆರಡರ ಅಧಿಪತಿ ಎರಡರ ಸ್ಥಾನದಲ್ಲಿ ಹಣ ಬಂದರೂ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಆಗರೋ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನೋಡಿ, ಈಗ ಭೂಮಿಯ ಕಾರ್ಯಗಳಲ್ಲಿ ಅಂತ ನೋಡಿದ್ವಿ. ಈ ಭೂಮಿಯ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ತೋರಿಸುತ್ತೆ. ಬಂಡವಾಳ ಏನಾದರೂ ನೀವು ಕೃಷಿ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಾರರಾಗಿದ್ದರೆ ಅಥವಾ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಕೆಲಸಗಾರರಾಗಿದ್ದರೆ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾಗಿ ಓಕೆ ಅಂತಕ್ಕಂಥ ವಿಚಾರಗಳನ್ನು ನೋಡ್ಬೋದು. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಭಾಳ ಎಚ್ಚರಿಕೆ. ನೋಡಿ, ಯಾವುದೇ ಕಾರಣಕ್ಕೂ ಕೂಡ ನೀವು ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಈ ಒಂದು ಕಾಲಘಟ್ಟದಲ್ಲಿ ತ್ರಯಂಬಕ ಮಂತ್ರ ಭಾಳ ಮುಖ್ಯ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್. ಈ ಮಂತ್ರಗಳು ಬಹಳ ಶುಭ್ರವಾಗಿ ನೀವು ಪ್ರತಿ ದಿವಸ ಇಪ್ಪತ್ತೊಂದು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮೇಷರಾಶಿಯವರಿಗೆ ಶುಭದ ಕಾಲ ಪ್ರಾರಂಭ ಆಗ್ತದೆ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಋಷ ರಾಶಿ ಅಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ಧನಾಧಿಪತಿ ಜೊತೆಲಿದ್ದಾನೆ. ಪ್ರತಿಯೊಂದು ವಿಚಾರಗಳಲ್ಲೂ ಸಹಿತವಾಗಿ ತಾವು ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಜೊತೆಗೆ ರಾಹು ಸಹಿತವಾಗಿ ಹನ್ನೊಂದರ ಭಾವದಲ್ಲಿರೋದ್ರಿಂದ ಓವರ್ ಎಕ್ಸ್ಪೆಕ್ಟೇಷನ್, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೇನೆ, ಓವರ್ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ತದೆ. ಜಾತಕದಲ್ಲಿ ಹನ್ನೊಂದರ ಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದೆ. ಹನ್ನೊಂದರ ಸ್ಥಾನ ನೋಡಿ ಮಾರಕ ಸ್ಥಾನ ಅಂತ ಕೂಡ ಕರೆದ್ವಿ. ಆ ಮಾರಕ ಹೇಗಾಗ್ತದೆ? ಆ ಮಾರಕ ಅತಿಯಾದಂಥದ್ದನ್ನು ಮಾಡಿದಾಗ ಅಲ್ಲಿ ನಿಮಗೆ ಸಮಸ್ಯೆ ಬರ್ತದೆ. ಅದಕ್ಕೆ ಅಮೃತನೂ ಕೂಡ ವಿಷವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಅಗತ್ಯ. ವೃಷಭ ರಾಶಿಯವರಿಗೆ ಎಷ್ಟು ಬೇಕೋ ಅಷ್ಟನ್ನು ನೀಡ್ಸನ್ನು ಮಾಡ್ಕೊಳ್ಳಿ. ಧನಾಧಿಪತಿಯಾಗಿರ್ತಕ್ಕಂಥದ್ದು ನೀಚನಾದರೂ ಶುಕ್ರನೊಟ್ಟಿಗಿದ್ದಾನೆ, ಉಚ್ಚನೊಟ್ಟಿಗೆ. ಸಂಪಾದನೆ ಕೂಡ ಚೆನ್ನಾಗಿರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಬರ್ತದೆ. ಗುರುವಿನ ಲಗ್ನದಲ್ಲಿರೋದ್ರಿಂದ ನಿಮ್ಮ ಗುರುವಿನ ಬಲ, ಆರೋಗ್ಯದ ಬಲ ಎಲ್ಲ ಸಿಗ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ.
ಆದರೆ ದುಡುಕಿನ ನಿರ್ಧಾರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸ್ವಭಾವತಃ ತಾವು ಆದಷ್ಟು ಕೂಡ ಆಧ್ಯಾತ್ಮಿಕತೆಯ ಒಲವನ್ನು ಬೆಳೆಸ್ಕೊಡ್ತಿದ್ರೆ ಒಳ್ಳೆಯದು. ಆಗಿಂದಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನೋಡಿ ಅಧಿಕಾರ ಜೊತೆಗೆ ಮತ್ತು ಸ್ವಲ್ಪ ವಿಚ ಒಂದು ಮನೋವಿಚಾರಗಳು ಅಂತ ಕೂಡ ಕರೆದ್ವಿ. ಸ್ವಲ್ಪ ಫ್ಯಾಮಿಲಿಯ ವಿಚಾರದಲ್ಲಿ ನಿಮಗೆ ಆಸಕ್ತಿ ಕಡಿಮೆ ಆಗ್ತಾ ಬರ್ತದೆ. ಫ್ಯಾಮಿಲಿಯ ವಿಚಾರ ಅಂದರೆ ನೀವು ಮನೆಯ ವಿಚಾರದಲ್ಲಿ ಅಥವಾ ನಿಮ್ಮ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಕಳ್ಕೊಳ್ತೀರ. ಅನ್ಯತಃ ನೋಡಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈಗ ಅಧಿಕಾರದ ಬಗ್ಗೆ ಆಲೋಚನೆ ಜಾಸ್ತಿ ಆಗ್ತದೆ, ಕೆಲಸದ ಬಗ್ಗೆ ಆಲೋಚನೆಗಳು ಜಾಸ್ತಿ ಆಗ್ತಾ ಬರ್ತದೆ. ರಾಶಿಯಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, ಕೆಲಸದ ವಿಚಾರವಾಗೇ ಜಸ್ಟ್ ತಲೆಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಜೀವನದ ವಿಚಾರದಲ್ಲೂ ಕೂಡ ನಿಮಗೆ ಕಾನ್ಫ್ಲಿಕ್ಟ್ ಆಫ್ ಮೈಂಡ್ ಅಂತ ಕರೆದ್ವಿ. ಅಂದರೆ ನಿಮ್ಮ ಹೇಗೆ ಏನೋ ಎತ್ತೋ, ಕೆಲಸದ ವಿಚಾರದಲ್ಲಿ ಹೇಗೋ ಅಥವಾ ನನ್ನ ನನ್ನ ಆರೋಗ್ಯದ ವಿಚಾರದಲ್ಲಿ ಹೇಗೋ, ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಸಾಧ್ಯವಾದಷ್ಟು ನೋಡಿ ಮಿಥುನ ರಾಶಿಯವರಿಗೆ ಮುಂದೆ ಬರ್ತಕ್ಕಂಥ ಕಾಲ ಖಂಡಿತ ಚೆನ್ನಾಗಿದೆ. ಸಾಧ್ಯವಾದಷ್ಟು ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ರಾಯರ ಆರಾಧನೆ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತಾನೆ, ಮಿಥುನ ರಾಶಿಯವರಿಗೆ ಅನ್ನೆಸೆಸರಿ ಆಗಿರ್ತಕ್ಕಂಥ ಆಲೋಚನೆಗಳನ್ನು ದೂರ ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗ್ತಾ ಬರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ರಾಯರ ಆರಾಧನೆ ಇನ್ನಷ್ಟು ಉತ್ತಮ ಫಲಗಳನ್ನು ಕೊಡ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಸ್ಥಾನವನ್ನು ನೋಡಿದಾಗ ಆರು ಏಳು ಎಂಟು ಒಂಬತ್ತರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರ್ತದೆ. ಕಟಕ ರಾಶಿಯಲ್ಲಿ ಭಾಗ್ಯಸ್ಥಾನದಲ್ಲಿ ಕ್ರೂರಗ್ರಹದ ಜೊತೆ ಶುಭಗ್ರಹಗಳಿದ್ದಾವೆ. ಹಾಗೂ ಹೀಗೂ ಅಂತಕ್ಕಂಥದ್ದಿರುತ್ತೆ. ಒಂದು ಒಂದು ವಾ ಒಂದು ದಿನದಲ್ಲಿ ಉತ್ತಮತೆ, ಇನ್ನೊಂದು ದಿನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗುತ್ತೆ. ಒಳ್ಳೆಯದು ಕೂಡ ಕೆಟ್ಟದ್ದು ಎರಡೂ ಕೂಡ ಸಮನಾಗಿರ್ತಕ್ಕಂಥ ಕಾರ್ಯಗಳು ನಡೀತದೆ. ಆದರೆ ಕಟಕ ರಾಶಿಯವ್ರಿಗೆ ಒಂದಲ್ಲ ಒಂದು ರೀತಿಯಿಂದ ಅಭಿವೃದ್ಧಿ ಕಾರ್ಯಗಳು ಈಗ ಜಾಸ್ತಿ ಆಗ್ತಾ ಬರ್ತಾ ಇದೆ, ಒಳ್ಳೆಯದಾಗುತ್ತೆ ಕೂಡ. ಆದರೆ ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಧನಾಧಿಪತಿಯಾಗಿರ್ತಕ್ಕಂಥ ದಶಮ ಸ್ಥಾನದಲ್ಲಿ ಬಂದಿದ್ದಾನೆ. ಸರ್ಕಾರಿ ಕೆಲಸಗಳಲ್ಲಿ ಬರ್ತಕ್ಕಂಥ ಹೋಲ್ಡ್ ಆಗಿರ್ತಕ್ಕಂಥ ದುಡ್ಡು ಸಹಿತವಾಗಿ ಕಟಕ ರಾಶಿಯವರಿಗೆ ಬರ್ತದೆ. ಅಧಿಕಾರ ಸಿಗ್ತಕ್ಕಂಥ ಸಾಧ್ಯತೆಗಳು ಸಿಗುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗ್ತದೆ. ಆದರೆ ತಾವು ಉಳಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಗುರು ನಷ್ಟ ಸ್ಥಾನಕ್ಕೆ ಬರುತ್ತೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಹಣ ಎಷ್ಟು ಸೇವ್ ಮಾಡೋಕ್ಕಾಗುತ್ತೋ ಅಷ್ಟು ಸೇವ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಜೊತೆಗೆ ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾಗಿ ಲಕ್ಷ್ಮೀ ಮಂಗಳ ಯೋಗ ಜೊತೆಗೆ ಇಲ್ಲಿ ವಿಚಾರಗಳನ್ನು ತಗೊಂಡಾಗ ನೀಚಭಂಗ ರಾಜಯೋಗ ಕೂಡ ನಾವು ಒಂದು ಕುಜನ ಒಟ್ಟಿಗೆ ನೋಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಕುಜ ನಿಮಗೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು, ಆ ಯೋಗವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹುಮ್ಮಸ್ಸೆಲ್ಲ ಇಡ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಇವಿಷ್ಟು ಕೂಡ ನಿಮಗೆ ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕೂತ್ಕೊಂಡಿರ್ತಕ್ಕಂಥ ಸ್ಥಾನಮಾನ ಒಂಬತ್ತು ಅಂತ ನೋಡಿದ್ವಿ. ಇದು ಒಂದು ರೀತಿಯಾಗಿ ರಾಜಯೋಗದ ಕಾಲ, ಬದಲಾವಣೆಗೆ ಪ್ರೇರೇಪ ಪ್ರೇರೇಪಿತವಾಗಿರ್ತಕ್ಕಂಥ ಕಾಲ. ಖಂಡಿತ ಬದಲಾವಣೆ ಅತ್ಯವಶ್ಯಕವಾಗಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ಅಷ್ಟಮ ಸ್ಥಾನದಲ್ಲಿ ಗ್ರಹಗಳಿದೆ, ಅಷ್ಟಮ ಸ್ಥಾನದಲ್ಲಿ ನಾಲ್ಕು ಗ್ರಹಗಳ ಸಂಯೋಗವಿದೆ. ಒಮ್ಮೊಮ್ಮೆ ಇದ್ದಕ್ಕಿದ್ದಾಗೆ ಏನಾಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲವೊಮ್ಮೊಮ್ಮೆ ತಂದೆಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ಬರ್ತದೆ. ತಂದೆಯೊಟ್ಟಿಗಿನ ವಾಗ್ವಾದಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಮನಸ್ತಾಪಗಳು ದೂರ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಈ ವಿದೇಶ ಯೋಗ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಈ ಒಂದು ತಿಂಗಳು ತೋರಿಸ್ತಾ ಇದೆ. ಈ ವಾರದಲ್ಲಿ ಕೂಡ ಸಾಧ್ಯತೆಗಳು ಕೂಡ ಕ ತೋರಿಸ್ತದೆ. ತಿಂಗಳು ಸಾಧ್ಯತೆ ಎರಡು ಕೂಡ ನಾವು ಅನಲೈಸ್ ಮಾಡಿದಾಗ ರಾಶಿಯಾಧಿಪತಿ ಒಂಬತ್ತರ ಸ್ಥಾನದಲ್ಲಿ ವಿದೇಶ ಯೋಗ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗಾಗಿ ತಾವು ಪ್ರಯಾಣಗಳು ಹೆಚ್ಚು ಇರ್ತಕ್ಕಂಥ ವಾರ ಕೂಡ ನಾವು ನೋಡ್ಬೋದು. ಪಂಚಮ, ಷಷ್ಠ, ಸಪ್ತಮ, ಅಷ್ಟಮ ಸ್ಥಾನದಲ್ಲಿ ಚಂದ್ರ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ಬಗ್ಗೆ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರು ಭಾಳ ಮುಖ್ಯ. ಸಾಧ್ಯವಾದಷ್ಟು ಸ್ವಲ್ಪ ಮಟ್ಟಿಗೆ ಆಗಿಂದಾಗೆ ಆಂಜನೇಯ ದೇವಸ್ಥಾನ ಭೇಟಿ ಮಾಡಿ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನಾಧಿಪತಿಯಾಗಿರ್ತಕ್ಕಂಥ ಉಚ್ಚ ಸ್ಥಾನದಲ್ಲಿ ಕೂತಿದೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ರಾಶಿಯಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ನಿಮ್ಮ ಮನಸ್ಥಿತಿ ಸದೃಢವಾಗಿ ಮಾಡ್ಕೋಬೇಕಷ್ಟೆ. ದ್ವಿಸ್ವಭಾವತಃ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ. ಯಾವುದಾದ್ರೂ ಒಂದು ಕೆಲಸದಲ್ಲಿ ಫೋಕಸ್ ಮಾಡ್ತಕ್ಕಂಥ ಕೆಲಸ ಮಾಡಿ ಕನ್ಯಾ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಗುಡ್ ಆಗ್ತಾ ಬರ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಈ ಒಂದು ವಿಚಾರ ನಿಮಗೆ ಶುಭವನ್ನು ತರುತ್ತೆ. ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತಾ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಕಾಲ ಬರ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ತೋರಿಸ್ತಾ ಇದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಈಗೊಂದು ಯೋಗದ ಮದುವೆ ಯೋಗದ ಕಂಕಣ ಯೋಗದ ಬಲ ಲಭ್ಯ. ನೀಚಭಂಗ ಸಮಸ್ಯೆಗಳು ಬಂದಿತ್ತು, ಅದು ಸಾರ್ಟ್ ಔಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ತದನಂತರ ಅಭಿವೃದ್ಧಿಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮಾತುಕತೆಯಲ್ಲಿ ವಿಳಂಬ ಆಗ್ತಿತ್ತು ಗುರುಗಳೇ, ಈಗ ಮಾತುಕತೆ ಪ್ರಧಾನ ಆಗ್ತದೆ. ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದರ ತಾರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ನಿಮಗೆ ಮರ್ಯಾದೆ ಯಾರು ಕೊಡ್ತಾ ಇಲ್ವೋ ಈಗ ಅವರೇ ಮರ್ಯಾದೆ ಕೊಡ್ತಕ್ಕಂಥ ಸನ್ನಿವೇಶಗಳು ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಖಂಡಿತ ನೀವು ಮಾಡ್ತಕ್ಕಂಥ ಸುಲಭದ ಕೆಲಸ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಕನ್ಯಾ ರಾಶಿಯವರಿಗೆ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯಧಿಪತಿ ಆಗಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿದ್ದಾನೆ. ಕೆಲಸ ಕಾರ್ಯಗಳು ನೀವು ಮನಸ್ಸಿಟ್ಟು ಮಾಡಿದ್ರೆ ಮಾತ್ರ. ಆದರೆ ಒಂದು ರೀತಿಯಾಗಿ ನಾನು ಈ ತುಲಾರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ನೆಸೆಸರಿಯಾಗಿ ಯಾವುದೋ ವಿಚಾರಕ್ಕೋಗಿ ತಗಲಾಕೊಳ್ತಕ್ಕಂಥದ್ದು, ಜೊತೆಗೆ ವ್ಯವಹಾರದಲ್ಲಿ ಸಿಗಾಕೊಳ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಿ. ಸ್ವಲ್ಪ ನಷ್ಟ ಸ್ಥಾನದಲ್ಲಿರೋದ್ರಿಂದ ನಷ್ಟಗಳು ಜಾಸ್ತಿ ಆಗ್ತಕ್ಕಂಥ, ಸಾಲಗಳು ಜಾಸ್ತಿ ಆಗ್ಬಿಡ್ಬೋದು. ಉಚ್ಚ ಸ್ಥಾನದಲ್ಲಿ ಆರರ ಸ್ಥಾನ ಶುಕ್ರ ಇದ್ದಾನೆ, ಆರೋಗ್ಯ ಹಾಳು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಶುಭಕದ ಕಾಲ, ಒಳ್ಳೆಯ ಕೆಲಸ, ಆ ಕೆಲಸದಲ್ಲಿ ಸಂಬಳ ಜಾಸ್ತಿ ಆಗ್ಬೋದು, ಇವೆಲ್ಲ ಬರ್ತಕ್ಕಂಥದ್ದಿರುತ್ತೆ. ಆದರೆ ಬಿಸ್ನೆಸ್ ವರ್ಗದವ್ರಿಗೆ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ತುಲಾರಾಶಿಯವರಿಗೆ ತೋರಿಸ್ತದೆ. ಅತಿಯಾದಂಥ ಬಂಡವಾಳ, ಅತಿಯಾದಂಥ ಆಲೋಚನೆಗಳನ್ನು ದೂರ ಮಾಡಿ.
ನೀವು ತುಲಾರಾಶಿಯವರಾಗಿದ್ದರೆ ಅಡಿಕ್ಷನ್ ಒಂದು ಪ್ರವೃತ್ತಿ ಇದ್ದರೆ ನಿಮಗೆ, ಅಥವಾ ಚಟದ ಪ್ರವೃತ್ತಿ ಇದ್ದರೆ ಸ್ವಲ್ಪ ಕಡಿಮೆ ಮಾಡಿ, ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬಂದ್ಬಿಡುತ್ತೆ. ದುರ್ಗಾ ಕವಚ ಮಂತ್ರಗಳನ್ನು ತುಲಾರಾಶಿಯವರು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯಾಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ನೆಗ್ಲಿಜಿಯನ್ಸಿ ಕಡಿಮೆ ಮಾಡ್ಕೊಳ್ಳಿ. ನೆಗ್ಲಿಜಿಯನ್ಸಿ ಕಡಿಮೆ ಮಾಡಿಕೊಂಡು ಕಾರ್ಯಪ್ರವೃತ್ತರಾದರೆ ಮ್ಯಾಕ್ಸಿಮಮ್ ವೆರಿ ಗುಡ್. ಸೋಂಬೇರಿತನ ಅತಿಯಾಗಿ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆ ಸೋಂಬೇರಿತನ ಕೆಲವೊಮ್ಮೊಮ್ಮೆ ನೀವು ಕೆಲಸದಲ್ಲಿ ತಲ್ಲೀನತೆ ಕಡಿಮೆ ಆಗ್ಬೋದು, ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂಥದ್ದಿರ್ಬೋದು. ಇವೆಲ್ಲ ವಿಚಾರಗಳು ವೃಶ್ಚಿಕ ರಾಶಿಯವರು ನಾವು ನೋಡಬೇಕಾಗ್ತದೆ. ವೃಶ್ಚಿಕ ರಾಶಿಯವರು ನೋಡಿ, ನಿಮ್ಮ ಜ್ಞಾನವನ್ನು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದೆ ಆದರೆ ಈ ವಾರ ಗೆಲುವು ಸಾಧ್ಯತೆ, ಧನ ಸಂಪಾದನೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ, ಫ್ಯಾಮಿಲಿಯ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರೋದ್ರಿಂದ ಈಗ ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ ಆಧ್ಯಾತ್ಮಿಕವಾಗಿ ಯೋಚನೆಗಳನ್ನು ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಆಧ್ಯಾತ್ಮಿಕವಾದಂಥ ಆಲೋಚನೆಗಳಿದ್ರೆ ಇನ್ನಷ್ಟು ಆಧ್ಯಾತ್ಮಿಕ ರಾಯರ ಆರಾಧನೆಗಳನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಕಾಲ ಬರ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಧನುರಾಶಿಯವ್ರಿಗೆ ಆದಷ್ಟು ಕೂಡ ಸಣ್ಣ ಪುಟ್ಟ ಪೆಟ್ಟುಗಳು ಬೀಳ್ತಕ್ಕಂಥ ವಾರ ಸಹಿತವಾಗಿ ನಾವು ನೋಡ್ಬೋದು. ಆದರೆ ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ತಮ್ಮ ಮನಸ್ಥಿತಿ ಕೇಂದ್ರೀಕೃತವಾಗಿ ಇಟ್ಟು ಮಾಡಬೇಕಾಗ್ತದೆ. ಆ ಕೇಂದ್ರೀಕೃತ ನಿಮಗೆ ಶುಭವನ್ನು ತರ್ತದೆ. ಜೊತೆಗೆ ಈ ಒಂದು ಕಾಲದಲ್ಲಿ ಧಾರ್ಮಿಕವಾದಂಥ ಆಲೋಚನೆಗಳು, ಕೆಲವೊಂದು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಜೊತೆಗೆ ಈ ಧನುರಾಶಿಯಲ್ಲಿರ್ತಕ್ಕಂಥವ್ರು ಆದಷ್ಟು ಈ ಒಂದು ಸುಳ್ಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ. ಈ ಇದು ಅನಿವಾರ್ಯವಾಗಿ ಬಂದ್ಬಿಡುತ್ತೆ. ಸುಳ್ಳು ಹೇಳ್ತಕ್ಕಂಥದ್ದು ನನಗೆಲ್ಲ ಗೊತ್ತು ಅಂತಕ್ಕಂಥ ಮನೋಭಾವ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಸಾಧ್ಯವಾದಷ್ಟು ಕೂಡ ಯಾರು ಧನುರಾಶಿಯಲ್ಲಿದ್ದೀರೋ ಈ ಒಂದು ವಾರದಲ್ಲಿ ಧನಾತ್ಮಕವಾದಂಥ ಶಕ್ತಿಗಳು ಜಾಸ್ತಿ ಆಗ್ತಾ ಬರುತ್ತೆ. ಯೋಗದ ಪರಿಣಾಮ ಧನವೃದ್ಧಿ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಆರೋಗ್ಯದ ಬಗ್ಗೆ ಚಿಂತನೆಯನ್ನು ಇಟ್ಕೊಳ್ಳಿ. ಜೊತೆಗೆ ದುರ್ಗಾ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಕ್ಕೆ ಅರಿಶಿಣದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಮಕರ ರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ಮಕರ ರಾಶಿಯವರು ತಮ್ಮ ಪ್ರಯತ್ನದ ಮೂಲಕ ಗೆಲುವು. ಆದರೆ ವಾರದ ಮೊದಲಲ್ಲಿ ಸ್ವಲ್ಪ ಮಟ್ಟಿಗೆ ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ಬೋದು. ಆ ಮನಸ್ತಾಪಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲಕಾಲ ವೈಮನಸ್ಸುಗಳು ಈ ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ವಿಚಾರದಲ್ಲಿ ಎಚ್ಚರ. ವ್ಯಾಪಾರಗಳು ಸ್ವಲ್ಪ ನಷ್ಟವನ್ನು ಅನುಭವಿಸ್ತದೆ ಮೊದಲ ಒಂದು ವಾರದಲ್ಲಿ, ತದನಂತರ ಚೂರು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುತ್ತೆ.
ಈ ಒಂದು ವಿಚಾರ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮಕರ ರಾಶಿಯವರಿಗೆ ಶುಭದ ಕಾಲ, ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಾಗುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ರಾಯರ ಕುರಿತು ಆರಾಧನೆ ಮಾಡಿ. ಜೊತೆಗೆ ಈ ವೃದ್ಧಾಶ್ರಮ ಅಥವಾ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾಣಿಸ್ತಾ ಇದೆ ಈ ವಾರದಲ್ಲಿ. ಮೊದಲ ವಾರ ಖಂಡಿತ ಶುಭ ಇದೆ. ಹಾಗೆ ಮಧ್ಯಂತರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಏನಾದರೂ ಕೇಸ್ಗಳು ಮತ್ತೊಂದು ವಿಚಾರದಲ್ಲಿ ಓಡಾಟಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ಅಂತ್ಯದಲ್ಲಿ ನಿಮಗೆ ಶುಭಕಾಲ. ಹಣಕಾಸು ಸಣ್ಣ ಪುಟ್ಟ ಒಂದು ವಿಚಾರಗಳಿಗೋಸ್ಕರ ವಿನಿಯೋಗ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿಶಕ್ತಿಯ ಒಂದು ಆಲೋಚನೆಯ ಮೇರೆಗೆ ಶುಭದಲ್ಲಿ ಶುಭಕಾಲ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಚಿಂತೆ ಬಿಡಿ. ಸಾಧ್ಯವಾದಷ್ಟು ಶಿವನ ಆರಾಧನೆ ನಿಮಗೆ ಪ್ರಶಸ್ತವಾಗಿರ್ತಕ್ಕಂಥ ಸಮಸ್ ಪ್ರಶಸ್ತವಾಗಿರ್ತಕ್ಕಂಥ ಕಾಲವನ್ನು ತಂದುಕೊಡುತ್ತೆ. ಯಾವುದೇ ವ್ಯಾಜ್ಯಗಳನ್ನು ತಾವು ಪರಾಮರ್ಶೆ ಮಾಡಿ ಆಲೋಚನೆಗಳನ್ನು ಮಾಡಿಕೊಂಡು ಆ ಒಂದು ಕಾರ್ಯಗಳಲ್ಲಿ ನಿರತರಾಗ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಿಮಗೆ ಯಾವುದೇ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಶಿವನ ಆರಾಧನೆ ಭಾಳಷ್ಟು ಶುಭವನ್ನು ತರ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿ. ರಾಶಿಯಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ತೃತೀಯ ಭಾವ ನೀವು ಪ್ರಯತ್ನದ ಮೂಲಕ ಗೆಲುವು. ಜೊತೆಗೆ ಲಗ್ನದಲ್ಲಿ ಗ್ರಹಗಳು ಶುಕ್ರ, ರಾಹು, ಬುಧ ಹಾಗೆ ಕೂತಿರ್ತಕ್ಕಂಥದ್ದು, ಶನಿ ಕೂಡ ಕೂತಿದ್ದಾನೆ. ಒಂದು ರೀತಿಯಾಗಿ ಕ್ರಿಯೇಟಿವಿಟಿ ಜಾಸ್ತಿ ಅಂತ ನೋಡಿದ್ವಿ. ಯಾರ್ಯಾರು ಈ ಮೀನರಾಶಿಯಲ್ಲಿದ್ದಿರೋ ಬದಲಾವಣೆಗೆ ಒಂದು ಉತ್ತಮದ ಕಾಲ, ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಕಾಲ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ ಸಾಧ್ಯವಾದಷ್ಟು ಕೇವಲ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ. ಆರೋಗ್ಯ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಉತ್ತಮ ಒಂದು ಮಾತುಕತೆಯಿಂದ ದುಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಸ್ವಲ್ಪ ಶುಭಕಾಲ, ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಯಲ್ಲಿ ತೋರಿಸ್ತಾ ಇದೆ. ಕೊನೆಯ ಭಾಗದಲ್ಲಿ ಅಂದರೆ ವಾರದ ಅಂತ್ಯದ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಆಲೋಚನೆಗಳಲ್ಲಿ ವಿಭಿನ್ನತೆ ಬರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಹಾಗೆ ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಕವಚ ಮಂತ್ರಗಳನ್ನು ಓದ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ಈ ವಾರದ ದ್ವಾದಶ ರಾಶಿಯ ಫಲಾನುಫಲಗಳು. ಸ್ನೇಹಿತರೆ, ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.